ನಮಸ್ತೆ.
<laughs> ಇದೇನು ಸ್ಪೆಷಲು?
ಇದು ನಿಮಗೆ ಸನ್ಮಾನ ಮಾಡಿದ್ದಕ್ಕೆ.
<laughs> ಹೌದಾ? Thank you, thank you, thank you very much, thank you very much, thank. ನಮಸ್ಕಾರ. ಇವತ್ತು ಸ್ನೇಹ ಅವ್ರು ಬಂದಿದ್ದಾರೆ. ಇದು ನಮ್ಮ ನೀಟಲ್ಲಿ ಬರೆದಂಥ ವಿದ್ಯಾರ್ಥಿನಿ ಸ್ನೇಹ ಅವರಿಗೆ ನಾವು ಸನ್ಮಾನ ಮಾಡಿದ್ವಿ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ. ಆದರೆ ಅವಳು ಮರಿಲಿಲ್ಲ. ಒಂದು ಕೂಡ ಒಂದು ವಿಶ್ ಮಾಡಲಿಕ್ಕೆ ಒಂದು ಹೂಗುಚ್ಛ ತಗೊಂಡು ಮತ್ತು ಅದರ ನಂತರ ಸ್ವೀಟು ಕೂಡ ತೊಗೊಂಡ್ಬಂದಿದ್ದಾಳೆ ನಮ್ಮ ಸ್ನೇಹ ಅವರು. ಸ್ವೀಟ್. ದೇವರು ಒಳ್ಳೇದು ಮಾಡಲಿ ನಿಮಗೆ. ಈಗ ನನಗೂ ಭಾಳ ಖುಷಿ ಆಗ್ತಾ ಇದೆ ನಿಮ್ಮ ತಂದೆ ತಾಯಿ ನೋಡ್ಕೊಂಡು. ಯಾಕಂದರೆ ಮಮ್ಮಿ ನಿಮ್ಮದು ನೇವಲ್ದಲ್ಲಿ ಇದ್ರಲ್ಲ ಮ್ಯಾಮ್, ಮತ್ತು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ AS ಆಗಿದ್ದಾರೆ. ಅವರ ಮುದ್ದಾದ ಮಗಳು ಇವತ್ತು ನಮ್ಮ ನೀಟಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಡಿ ರ್ಯಾಂಕಿಂಗ್ ಮಾಡಿದ್ರಿ ಮೇಡಮ್?
34,000.
All India 34 rank, 34,000 ranking ಮಾಡಿದ್ಲು. ನಾವು ಕೂಡ ಅವರಿಗೆ ಪ್ರೀಮಿಯರ್ ಕಾಲೇಜಲ್ಲಿ ಕೂಡ ಸನ್ಮಾನ ಮಾಡಿದ್ವಿ. ನಿಮಗೆ ಮತ್ತೆ ಯಾರಿಗೆ ಹೇಳಿ?
ಮಾನ್ಯ.
ಮಾನ್ಯ ಅವರಿಗೆ, ಮೇಳಂಬರದ ಮಾನ್ಯ ನಾಯ್ಕ ಅವರಿಗೆ ಕೂಡ ನಾವು ಇಬ್ಬರಿಗೂ ಕೂಡ ಸನ್ಮಾನ ಮಾಡಿದ್ದೀವಿ. ಒಂದು ಒಳ್ಳೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅಂತ ಹೇಳ್ಕೊಂಡ್ರು. ಸ್ನೇಹ ಅವರು ಪಾಪ ಏನೂ ಆಗಲಿ, ನಾವು ಸನ್ಮಾನ ಮಾಡಿದ್ದಕ್ಕೆ ನಮಗೊಂದು ನಮ್ಮ ಒಂದು ಸ್ಟುಡಿಯೋಗೆ ಬಂದ್ಕೊಂಡು ನನಗೂ ಕೂಡ ವಿಶ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರ ನೆನೆಸ್ಕೊಂಡು ಅವರು ಬಂದಿದ್ದಾರೆ ಅಂದರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸ್ನೇಹ ಅವರೇ, ನಿಮ್ಮ ಭವಿಷ್ಯ ಒಳ್ಳೇದಾಗಲಿ. ಒಂದೇ ನಿಮಿಷ ನಮ್ಮ ಕುರ್ಚಿಯಲ್ಲಿ ನೀವು ಕೂತ್ಕೊಳ್ಳಿ, ಯಾಕಂದ್ರೆ ಡಾಕ್ಟರ್ ನೀವು. <laughs> ನಾನು ಕುರ್ಚಿ ಯಾವಾಗಲೂ ಯಾರಿಗೂ ಕೊಡಲಿಲ್ಲ ಹಿಂದೆ. ನಮ್ಮ ಕಾರವಾರದ ವಿದ್ಯಾರ್ಥಿನಿ ಈ ಕುರ್ಚಿಯಲ್ಲಿ, ಯಾಕಂದ್ರೆ ನಮ್ಮ ಅಮ್ಮ ಇಲ್ಲಿದ್ದಾರೆ. ನಂಗೆ ಭಾಳ ಅಮ್ಮ ಅಂದರೆ ಭಾಳ ಇಷ್ಟ, ಅಮ್ಮ ಪಪ್ಪ ಅಂದರೆ ಭಾಳ ಇಷ್ಟ. ಯಾಕಂದ್ರೆ ಅಮ್ಮನ ಕೆಳಗಡೆ ನಾನು ಯಾರಿಗೂ ಕೊಟ್ಟಿದ್ದಿಲ್ಲ ಇನ್ನೋರಿಗೆ. ಯಾಕಂದ್ರೆ ನೀವು ಕೂತ್ಕೊಂಡಿದ್ದೀರಿ, ಯಾಕಂದ್ರೆ ನಿಮ್ಮದು ಒಳ್ಳೇದಾಗಲಿ. ಯಾಕಂದ್ರೆ ನೋಡಿ, ನಮ್ಮವರು ಭಾಳಷ್ಟು ಉಡುಪಿ, ಮಂಗಳೂರು, ಬಾಂಬೋಲಿಗೆ ಹೋಗ್ತಾರೆ, ಯಾಕಂದರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು ಈ ಆಸ್ಪತ್ರೆಯಲ್ಲಿ ಅಂತ. ಈಗ ತಾವು ಒಂದು ಡಾಕ್ಟರ್ ಆಗಿ ಬರ್ತೀರಿ. ಯಾಕಂದರೆ ಈಗ ಮುಂದೆ ಮುಂದೆ ನಮ್ಮ ಒಳ್ಳೆ ಒಳ್ಳೆ, ಈಗೇನಾಗಿದೆ, ಒಳ್ಳೆ ಒಳ್ಳೆ ಡಾಕ್ಟರ್ಸೇ ಇಲ್ಲ ನಮ್ಮ ಕಾರವಾರ ಮೆಡಿಕಲ್ ಕಾಲೇಜಲ್ಲಿ. ಈಗ ನೀವೆಲ್ಲರೂ ನಮ್ಮ ಕಾರವಾರದವರು ಕಲ್ತಂಥ ಎಲ್ಲ ಡಾಕ್ಟರ್ಸು ಇದೇ ಆಸ್ಪತ್ರೆಗೆ ಬಂದ್ಕೊಂಡು ನಮ್ಮ ಜನರಿಗೆ ಒಂದು ಟ್ರೀಟ್ಮೆಂಟ್ ಕೊಡಬೇಕು. ಸ್ನೇಹರೇ, ಈಗ ಡಾಕ್ಟರ್ ಕಲಿತಾ ಇದ್ದೀರಿ ನೀವು, ಈಗ ನಾಳೆಯಿಂದ ಜಾಯಿನ್ ಆಗ್ತೀರಾ. ಕಾರವಾರ ಜನರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನೀಗ ಎಲ್ಲ ಮುಗಿದ ನಂತರ ಮತ್ತೆ ನಮ್ಮ ಊರಿಗೆ ವಾಪಸ್ ಬಂದು ಎಲ್ಲರಿಗೂ ಸಹಾಯ ಮಾಡ್ತೇನೆ.
ಸಹಾಯ ಮಾಡ್ತೀರಿ. ಇದೇ ನಮ್ಮ ಕಾರವಾರ ಕಿಮ್ಸಲ್ಲಿ ಬರ್ತೀರಾ?
ಹೌದೌದು, ನಮ್ಮ ಕಾರವಾರಿಗೆ ಬರ್ತೀನಿ.
ಈ ಕಿಮ್ಸ್ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ಕ್ಯಾನ್ಸರ್ ಬಂತು, ಕ್ಯಾನ್ಸರ್ ಆಸ್ಪತ್ರೆ ಬಂತು, ಟ್ರಾಮಾ ಸೆಂಟರ್ ಬಂತು, ಎಲ್ಲ MRI scan ಬರ್ತಾ ಇದೆ. ನಂತರ ಮತ್ತೆ ಭಾರಿ ಬ್ಯೂಟಿಫುಲ್ ಆಗ್ತದೆ. ನೆಕ್ಸ್ಟ್ ಸಿವಿಲು ಅಂದರೆ ಅದು ಓಲ್ಡ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಏನಿತ್ತು ಅದು ಕೂಡ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗಿಗೆ ಕೂಡ ಅಪ್ರೋಚ್ ಮಾಡ್ತಾ ಇದ್ದಾರೆ. ಮುಂದೆ ಮತ್ತೆ 5 ವರ್ಷದಲ್ಲಿ ಭಾರಿಯಷ್ಟು ಇಂಪ್ರೂವ್ಮೆಂಟ್ ಆಗ್ತದೆ. ನಿಮಗೆ ಮಂಗಳೂರು ಸಿಕ್ತು ಈಗ.
ಹೌದು.
ಗೌರ್ಮೆಂಟ್ KMC.
ಹೌದು, KMC ಮಂಗಳೂರಲ್ಲಿ.
KMC ಸಿಕ್ತು, ಖುಷಿ ಆಗ್ತಾ ಇದೆ.
ಹೌದು, ಬಹಳ ಖುಷಿ.
ಇವತ್ತೇ ಬಂತಾ ಆರ್ಡ್ರು?
ಹೌದು.
ಬಹಳ ಖುಷಿ ಆಗ್ತಾ ಇದೆ ಸರ್. ನನ್ನ ಮಗಳು ಒಂದು ಈ ಡಾಕ್ಟರ್ ಇದು ಸಿಕ್ಕಿದ್ದಕ್ಕೆ ನಮಗೂ ಬಹಳ ಖುಷಿ. ಯಾಕಂದರೆ ನಮ್ಮ ಕಾರವಾರದಲ್ಲಿ ನಮ್ಮದು ಈ ಕಾರವಾರ ಕೂಡ ಬೆಳಿಬೇಕು ಅಂದರೆ ಇಲ್ಲೂ ಕೂಡ ಅಂದರೆ ಇಂಥವ್ರು ನಮ್ಮದು ಇಲ್ಲಿ ಲೋಕಲ್ ಜನ ಡಾಕ್ಟರ್ ಆದರೆ, ಇಲ್ಲಿಯ ವಿದ್ಯಾರ್ಥಿಗಳು ಡಾಕ್ಟರ್ ಆದಾಗ ನಮಗೇನಾಗ್ತದೆ, ನಮ್ಮ ಕಾರವಾರದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಇವರೆಲ್ಲರೂ ಡಾಕ್ಟರ್ ಆದ ನಂತರ ಇವಳಿಗೂ ಕೂಡ ನಾವು ಹೇಳಿದ್ದೇವೆ, ನಾನಿರಲಿ ನಮ್ಮ ಮನೆಯವರಿರಲಿ, ಕಾರವಾರದಲ್ಲೇ ಬಂದು ಇಲ್ಲೇ ಅಂದರೆ ಇಲ್ಲಿನ ಜನರಿಗೆ ಸಹಾಯ ಮಾಡಿ, ಇಲ್ಲೇ ನೀನು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು. ಯಾಕಂದರೆ ಜನರೆಲ್ಲರೂ ಮಂಗಳೂರು ಅಲ್ಲಿ ಇಲ್ಲಿ ಅಂತ ನಾವು ಕೂಡ ಎಲ್ಲರೂ ಅಲ್ಲೇ ಹೋಗ್ತೇವೆ. ಯಾಕಂದರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ, ಏನಾದರೂ ಇದ್ದಾಗ ಪ್ರಾಬ್ಲಮ್ಸ್ಗಳಾಗ್ತವೆ ಅಂತೇಳಿ. ಇನ್ನು ಮುಂದೆ ಈಗ ಕಾರವಾರ ಈಗ ಬೆಳೀತಾ ಇದೆ, ಹೀಗೆ ನಮ್ಮದು ಇಂಪ್ರೂವ್ಮೆಂಟ್ ಆಗಿ ಇನ್ನು ಮುಂದೆ ಈ ಎಲ್ಲ ಮಕ್ಕಳು ಇಂಥವರು ಡಾಕ್ಟರ್ ಆಗಿ ಇಲ್ಲೇ ಬಂದು ಇಲ್ಲಿ ಎಲ್ಲ ಜನರ ಸೇವೆ ಮಾಡೋದು ಅಂತೇಳಿ ನಮಗೊಂದು ಬಹಳ ಒಂದು ಖುಷಿ ಇದೆ.
ಸರ್, ಖುಷಿ ಆಗ್ತಾ ಇದೆ.
ಒಳ್ಳೆ ಖುಷಿಯಾಗಿದೆ ಸರ್. ನಮ್ಮ ಮಗಳು ಇಷ್ಟು ಮಾಡ್ತಾ ಅಂದ್ರೆ ಭಾಳ ಖುಷಿಯಾಗಿದೆ ನಮಗೆ.
ಹೌದಾ?
ಇನ್ನು ಮುಂದೆನೂ ಇಲ್ಲಿ ಬಂದು ಕಾರವಾರದಲ್ಲಿ ಒಳ್ಳೇದು ಮಾಡ್ಲಿಕ್ಕೆ ಹೇಳಿದ್ದೇನೆ ಅವಳಿಗೆ. ಜನರಿಗೆಲ್ಲ ಸಹಾಯ ಸಹಕಾರ ಮಾಡಬೇಕು, ಬಡವರಿಗೆಲ್ಲರಿಗೂ.
ಎಸ್, ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿಯ ಮಗಳು ಮತ್ತೆ ನಮ್ಮ ನೇವಲ್ ಆಫೀಸರ್ ಮಗಳು ಇವತ್ತು ಡಾಕ್ಟರ್ ಆಗ್ತಾ ಇದ್ದಾರೆ ಅಂದರೆ ನಮಗೂ ಬಹಳ ಖುಷಿ ಇದೆ. Thank you very much, thank you.